ಗಿರೀಶ್ ಈತನನ್ನು ನಾವು ನಿನ್ನೆ ಹನ್ನೊಂದು ಗಂಟೆ ಸುಮಾರಿಗೆ ರಾತ್ರಿ ವಶಕ್ಕೆ ಪಡ್ಕೊಂಡಿದ್ದೀವಿ. ಅವನಿಗೆ ಟ್ರೈನಿಂದ ಬಿದ್ದ ಕಾರಣ ಅವನಿಗೆ ತೀವ್ರವಾದ ತಲೆ ಮತ್ತು ಮುಖಕ್ಕೆ ಗಾಯ ಆಗಿದೆ. ಅವನಿಗೆ is in trauma care, undergoing treatment. So ಅವನಿಗೆ ದ ದಾವಣಗೆರೆಯಿಂದ ಇಲ್ಲಿ ಕಿಮ್ಸ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಶಿಫ್ಟ್ ಮಾಡಿ ಈಗ ಸದ್ಯ ಅವನು ಇನ್ನು ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟಲ್ಲಿದ್ದಾನೆ. ಟ್ರೀಟ್ಮೆಂಟಿಂದ ಅವನು ಗುಣಮುಖ ಆದಮೇಲೆ ನಾವು ಮತ್ತೆ ಅವನ್ನ ಪೊಲೀಸ್ ವಶಕ್ಕೆ ಪರ್ಕೊ ಪಡ್ಕೊಂಡು ತನಿಖೆಯನ್ನು ಮುಂದುವರಿಸ್ತೀವಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಹುಬ್ಬಳ್ಳಿಯ ಅಂಜಲಿ ಎನ್ನುವಂತ ಹೆಣ್ಣು ಮಗಳ ಭೀಕರ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯಾದ್ಯಂತ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಆದರೆ ಬೇಸರದ ಸಂಗತಿ ಅಂದ್ರೆ, ಅದೇ ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಹತ್ಯೆ ಆದಂಥ ಸಂದರ್ಭದಲ್ಲಿ ಯಾವ ಪರಿಯಾಗಿ ಆಕ್ರೋಶ ವ್ಯಕ್ತವಾಗಿತ್ತೋ ಅಥವಾ ಯಾವ ಪರಿಯಾಗಿ ಸದ್ದು ಮಾಡಿತ್ತೋ ಆ ಕೇಸ್, ಆ ರೀತಿಯಾಗಿ ಅಂಜಲಿ ಪ್ರಕರಣ ಸದ್ದು ಮಾಡಲಿಲ್ಲ. ಯಾಕಂದ್ರೆ ನೇಹಾ ಹಿರೇಮಠ ಪ್ರಕರಣದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಿಂದೂ ಮುಸ್ಲಿಂ ಎನ್ನುವಂತ ಸಂಗತಿ ಇತ್ತು. ಆದ್ರೆ ಅಂಜಲಿ ಪ್ರಕರಣದಲ್ಲಿ ಅದ್ಯಾವುದು ಕೂಡ ಇರಲಿಲ್ಲ. ಹೀಗಾಗಿ ನೇಹಾ ಹಿರೇಮಠ ಪ್ರಕರಣ ರಾಜ್ಯದ ಮನೆ ಮನೆಗೆ ತಲುಪಿದ ಹಾಗೆ ಅಂಜಲಿ ಪ್ರಕರಣ ತಲುಪಲೇ ಇಲ್ಲ. ನೇಹಾ ಹಿರೇಮಠ ಪ್ರಕರಣದಲ್ಲಿ ಸುದ್ದಿ ಮಾಧ್ಯಮದ ನಿರೂಪಕರು ಅಬ್ಬರಿಸಿ ಬೊಬ್ಬಿರಿದಿದ್ರು, ರಾಜಕಾರಣಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು, ರಾಜಕೀಯ ರೂಪವನ್ನು ಪಡೆದುಕೊಂಡಿತ್ತು, ಘಟಾನುಘಟಿ ರಾಜಕೀಯ ನಾಯಕರು ಅವರ ಮನೆಗೆ ಭೇಟಿ ಕೊಟ್ಟಿದ್ರು. ಆದ್ರೆ ಅಂಜಲಿ ಪ್ರಕರಣದಲ್ಲಿ ಅದ್ಯಾವುದು ಕೂಡ ಆಗ್ಲಿಲ್ಲ. ಸುದ್ದಿ ಮಾಧ್ಯಮದ ನಿರೂಪಕರು ಆ ಪರಿಯಾಗಿ ಅಬ್ಬರಿಸಲಿಲ್ಲ. ರಾಜಕೀಯ ನಾಯಕರು ಕೆಲವೇ ಕೆಲವು ಮಂದಿ ಭೇಟಿ ಕೊಟ್ಟಿದ್ದು ಬಿಟ್ರೆ ಘಟಾನುಘಟಿ ನಾಯಕರು ಯಾರೂ ಕೂಡ ಭೇಟಿ ಕೊಡ್ಲಿಲ್ಲ ಅಥವಾ ತೀವ್ರವಾದಂಥ ರಾಜಕೀಯ ಚರ್ಚೆಗೂ ಕೂಡ ಗ್ರಾಸ ಆಗ್ಲಿಲ್ಲ. ಅಂದ್ರೆ ಒಂದಂತೂ ಸ್ಪಷ್ಟ, ನಮ್ಮ ರಾಜಕೀಯ ನಾಯಕರಾಗ್ಲಿ ಅಥವಾ ನಮ್ಮ ಸಮಾಜಕ್ಕಾಗ್ಲಿ ಇಲ್ಲಿ ಹೆಣ್ಣು ಮಗಳು ಎನ್ನುವಂಥ ಕಾಳಜಿಗಿಂತ, ಅಯ್ಯೋ ಹೆಣ್ಣು ಮಗಳ ಹತ್ಯೆ ಆಯ್ತಲ್ಲ ಎನ್ನುವಂಥ ಬೇಸರಕ್ಕಿಂತ ಹಿಂದೂ ಮುಸ್ಲಿಂ ಎನ್ನುವಂಥ ವಿಚಾರವೇ ಮುಖ್ಯ. ಹಾಗಂದ ಮಾತ್ರಕ್ಕೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೇಹಾ ಹಿರೇಮಠ ಪ್ರಕರಣ ಚರ್ಚೆ ಆಗಬಾರದು ಅಥವಾ ಆಕ್ರೋಶವನ್ನ ವ್ಯಕ್ತಪಡಿಸಬಾರದು ಅಂತ ಅಲ್ಲ. ಆದರೆ ಆ ಪ್ರಕರಣಕ್ಕೆ ಯಾವ ರೀತಿಯಾಗಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಅಥವಾ ನೇಹಾ ಹಿರೇಮಠಳಿಗೆ ಅನುಕಂಪವನ್ನು ವ್ಯಕ್ತಪಡಿಸಿದ್ರು, ಅಂಜಲಿ ಪ್ರಕರಣದಲ್ಲಿ ಯಾಕಾಗ್ಲಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಓಕೆ, ಮುಂದಿನ ವಿಚಾರಕ್ಕೆ ಬರೋಣ. ಬಂಧುಗಳೇ, ಹತ್ಯೆಯಾಗಿ ಸಾಕಷ್ಟು ಹೊತ್ತು ಆದರೂ ಕೂಡ ಹಂತಕನ ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಹೀಗಾಗಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಆಕ್ರೋಶಕ್ಕೆ ಎರಡು ಕಾರಣ ಇತ್ತು. ಒಂದೇನಪ್ಪ ಅಂದ್ರೆ, ಈ ಹಿಂದೆಯೇ ಅಂಜಲಿ ಹಿಂದೆ ಈ ಗಿರೀಶ ಎನ್ನುವಂತ ರಾಕ್ಷಸ ಬಿದ್ದಿದ್ದಾನೆ ಅಂತ ಪೊಲೀಸರಿಗೆ ದೂರು ಕೊಟ್ಟರು ಕೂಡ ಪೊಲೀಸರು ಮೊದಲ ಬಾರಿಗೆ ಕ್ರಮ ತೆಗೆದುಕೊಳ್ಳಿಲ್ಲ, ಬೇಜವಾಬ್ದಾರಿತನವನ್ನು ತೋರಿಸಿದ್ರು. ಅದರ ಪರಿಣಾಮವಾಗಿ ಅಂಜಲಿ ಎನ್ನುವಂತ ಹೆಣ್ಣು ಮಗಳ ಭೀಕರ ಹತ್ಯೆ ಆಗತ್ತೆ. ಈ ಕಾರಣಕ್ಕಾಗಿ ಮೊದಲೇ ಪೊಲೀಸ್ ಇಲಾಖೆ ವಿರುದ್ಧ ಆಕ್ರೋಶ ಇತ್ತು. ಅದಾದ ಬಳಿಕ ಈ ಹಂತಕನಿಗೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಗೆ ಸಣ್ಣ ಸುಳಿವು ಕೂಡ ಸಿಗ್ತಿಲ್ವಲ್ಲ, ಹೀಗಾಗಿ ಆತನನ್ನ ಬಂಧಿಸೋದೇ ಡೌಟ್ ಎನ್ನುವ ರೀತಿಯಲ್ಲೂ ಕೂಡ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಅಂತಿಮವಾಗಿ ಆ ಗಿರೀಶ ಅಲಿಯಾಸ್ ವಿಶ್ವ ಎನ್ನುವ ರಾಕ್ಷಸನನ್ನ ಅರೆಸ್ಟ್ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಅರೆಸ್ಟ್ ಮಾಡಿದಂತ ಪರಿಯೇ ಒಂದ್ ರೀತಿಯಲ್ಲಿ ರೋಚಕ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನಾಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಬೆಳಗ್ಗೆ ಮುಂಚೆ ನಾಲ್ಕೂವರೆಯಿಂದ ಐದು ಗಂಟೆಯ ಸುಮಾರಿಗೆ ಬಂದು ಕೇವಲ ಎರಡು ಮೂರು ನಿಮಿಷದಲ್ಲಿ ಚಾಕು ಇರಿದು ಆಕೆಯ ಪ್ರಾಣವನ್ನ ತೆಗೆದು ಎಸ್ಕೇಪ್ ಆದಂತಹ ಗಿರೀಶ ಫೋನನ್ನ ತನ್ನ ಜೊತೆಗೆ ತೆಗೆದುಕೊಂಡು ಹೋಗಿರ್ಲಿಲ್ಲ. ಟವರ್ ಲೊಕೇಶನ್ ಆಧಾರದ ಮೇಲೆ ನನ್ನನ್ನ ಪತ್ತೆ ಹಚ್ಚಬಹುದು ಎನ್ನುವ ಕಾರಣಕ್ಕಾಗಿ ಆತ ಫೋನನ್ನ ಬಿಟ್ಟು ಹೋಗ್ಬಿಟ್ಟಿದ್ದ. ಮಹಾ ಬುದ್ಧಿವಂತ. ಈ ಹಿಂದೆ ಸಾಕಷ್ಟು ಪ್ರಕರಣದಲ್ಲಿ ಲಾಕ್ ಆಗಿದ್ದಂಥ ಕಾರಣಕ್ಕಾಗಿ ಇಂತಹ ಸಣ್ಣ ಪುಟ್ಟ ವಿಚಾರಗಳು ಆತನಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಅದಾದ ಬಳಿಕ ಆತ ಎಸ್ಕೇಪ್ ಆಗಿದ್ದ. ಆತ ಮೂಲತಃ ಮೈಸೂರಿನಲ್ಲಿ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ಕೊಂಡಿದ್ದ, ಅಲ್ಲಿನ ಮಹಾರಾಜ ಹೋಟೆಲ್ನಲ್ಲಿ. ಹೀಗಾಗಿ ಮೈಸೂರು ಆತನಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಜೊತೆಗೆ ದಾವಣಗೆರೆಯಲ್ಲಿ ಆತನ ಸಂಬಂಧಿಕರ ಮನೆ ಇತ್ತಂತೆ. ಈ ಕಾರಣಕ್ಕಾಗಿ ದಾವಣಗೆರೆಯೂ ಕೂಡ ಆತನಿಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಆತ ಏನು ಮಾಡಿದ್ದ ಅಂದ್ರೆ, ಅಲ್ಲಿಂದ ನೇರವಾಗಿ ಹುಬ್ಬಳ್ಳಿಯಿಂದ ಬೇರೆ ಬೇರೆ ಕಡೆಗೆ ಎಸ್ಕೇಪ್ ಆಗಿಬಿಟ್ಟಿದ್ದ. ಹಾವೇರಿ, ಅದಾದ ಬಳಿಕ ದಾವಣಗೆರೆ, ಅದಾದ ಬಳಿಕ ಮೈಸೂರಿಗೆ ಹೋಗಿ ಅದೇ ಹೋಟೆಲ್ನಲ್ಲೂ ಕೂಡ ಉಳ್ಕೊಂಡಿದ್ದಂತೆ. ಹೀಗೆ ಎಲ್ಲ ಕಡೆಗಳಲ್ಲೂ ಕೂಡ ಆತ ಸುತ್ತಾಡ್ತಾ ಇದ್ದ. ಈ ರೀತಿಯಾಗಿ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸುವಂತ ಕೆಲಸವನ್ನ ಮಾಡ್ತಾ ಇದ್ದ. ಆತ ಎಲ್ಲಿ ಓಡಾಡಿದ್ರು ಕೂಡ ಆತನನ್ನ ಪತ್ತೆ ಹಚ್ಚೋದಕ್ಕೆ ಜನರಿಗೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕಂದ್ರೆ ನೇಹ ಹಿರೇಮಠ ಪ್ರಕರಣದಲ್ಲಾದ್ರೂ ದಿನಪೂರ್ತಿ ಸುದ್ದಿಯಾಗಿತ್ತು, ಸಾಕಷ್ಟು ಚರ್ಚೆಗೆ ಗ್ರಾಸವಾದಂಥ ಕಾರಣಕ್ಕಾಗಿ ಆರೋಪಿ ಮುಖ ಪ್ರತಿಯೊಬ್ಬರ ಕಣ್ಣಲ್ಲೂ ಕೂಡ ಇತ್ತು. ಈತನೇ ಆರೋಪಿ ಅಂತ ತಕ್ಷಣಕ್ಕೆ ಪತ್ತೆ ಹಚ್ಚಬಹುದಿತ್ತು. ಅಷ್ಟರ ಮಟ್ಟಿಗೆ ಆ ಸುದ್ದಿ ಪ್ರಚಾರ ಪಡೆದುಕೊಂಡಿತ್ತು. ಆದ್ರೆ ಅಂಜಲಿ ಹಿರೇಮಠ ಪ್ರಕರಣ ಆಪರಿಯಾಗಿ ಸದ್ದು ಮಾಡದಂತ ಕಾರಣಕ್ಕಾಗಿ, ಸುದ್ದಿ ಆಗದಂತ ಕಾರಣಕ್ಕಾಗಿ ಆರೋಪಿಯ ಮುಖ ಜನರ ಕಣ್ಣಲ್ಲಿ ಇರಲಿಲ್ಲ. ಜೊತೆಗೆ ಫೋಟೋದಲ್ಲಿ ಇದ್ದಂತಹ ಆ ಚಹರೆಗೂ ಆತ ನೇರವಾಗಿ ಕಾಣುವಾಗ ಆತನ ಮುಖ ಚಹರೆಗೂ ಬಹಳಷ್ಟು ವ್ಯತ್ಯಾಸ ಇದ್ದಂಥ ಕಾರಣಕ್ಕಾಗಿ ಅದೇ ಆತನಿಗೆ ಪ್ಲಸ್ ಆಗಿ ಬಿಟ್ಟಿತ್ತು. ಈ ಕಾರಣಕ್ಕಾಗಿ ಆರಾಮಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಾ ಇದ್ದ. ಪೊಲೀಸರಿಗೂ ಕೂಡ ಆತನಿಗೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಹುಬ್ಬಳ್ಳಿಯ ಬಸ್ ಸ್ಟ್ಯಾಂಡ್ ನಲ್ಲಿನ ಸಿಸಿಟಿವಿ ಫುಟೇಜ್ ಬಿಟ್ರೆ ಬೇರೆ ಏನೇನೂ ಕೂಡ ಇರಲಿಲ್ಲ. ಹೀಗಿರುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಆತ ಈ ದಾವಣಗೆರೆಯ ವಿಶ್ವಮಾನವ ಎಕ್ಸ್ಪ್ರೆಸ್ನಲ್ಲಿ, ಅಂದ್ರೆ ದಾವಣಗೆರೆ ಮಾರ್ಗದಲ್ಲಿ ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಟ್ರೈನಿನ ಒಳಗಡೆ ಕಿರಿಕ್ ಮಾಡ್ಕೊಂಡು ಬಿಡ್ತಾನೆ. ಈ ಕಾರಣಕ್ಕಾಗಿ ಹೇಳೋದು, ಸಿಕ್ಕಾಕೊಳ್ಳಬೇಕು ಅಂತಿದ್ರೆ ಹೇಗೆ ಬೇಕಾದ್ರೂ ಸಿಕ್ಕಾಕೊಂಡು ಬಿಡ್ತಾರೆ ಅಂತ. ಆತ ಮಹಾರಾಷ್ಟ್ರ, ಪುಣೆ ಅಥವಾ ಗೋವಾ ಈ ಕಡೆಗೆ ಎಸ್ಕೇಪ್ ಆಗೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದಂತೆ. ಅಲ್ಲೆಲ್ಲಾದ್ರೂ ಎಸ್ಕೇಪ್ ಆಗಿ ಯಾವ್ದಾದ್ರು ಹೋಟೆಲಲ್ಲಿ ಕೆಲಸ ಮಾಡ್ಕೊಂಡು ಇದ್ಬಿಡೋಣ ಅಂತ. ಹೆಚ್ಚು ಕಡಿಮೆ ಆರು ತಿಂಗಳಿಂದ ಆತ ಮಾಡ್ತಿದ್ದು ಅದೇ ಕೆಲಸ. ಯಾವ್ದಾದ್ರು ಹೋಟೆಲಲ್ಲಿ ಕೆಲಸ ಮಾಡೋದು, ಅಲ್ಲೇ ಉಳ್ಕೊಳ್ಳೋದು, ಅಲ್ಲೇ ಜೀವನವನ್ನು ಸಾಗಿಸೋದು. ಇದೇ ರೀತಿಯಾಗಿ ಆತ ಮಹಾರಾಷ್ಟ್ರ ಅಥವಾ ಬೇರೆ ಕಡೆಗೆ ಎಸ್ಕೇಪ್ ಆಗಬೇಕು ಅಂತ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದ. ಹೀಗಿರುವಾಗಲೇ ಆ ವಿಶ್ವಮಾನವ ಎಕ್ಸ್ಪ್ರೆಸ್ ಟ್ರೈನ್ ಅಲ್ಲಿ ತುಮಕೂರು ಮೂಲದ ಮಹಿಳೆಯೊಬ್ಬರ ಜೊತೆಗೆ ಕಿರಿಕ್ ಮಾಡ್ಕೊಳ್ತಾನೆ, ಜಗಳ ಆಡಿ ಬಿಡ್ತಾನೆ. ಆ ಜಗಳ ಯಾವ ಹಂತಕ್ಕೆ ಹೋಗ್ಬಿಡುತ್ತೆ ಅಂದ್ರೆ, ಆತನ ಮನಸ್ಥಿತಿ ಹೇಗಿದೆ ಅಂದ್ರೆ, ಜಗಳ ಆಡ್ಬಿಟ್ರೆ ಸಾಕು ಚಾಕು ಚುಚ್ಚೋದು ಅಂತ. ಆ ಮಹಿಳೆಗೂ ಕೂಡ ಚಾಕು ಚುಚ್ಚೋದಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾನೆ. ತಕ್ಷಣ ಆಕೆಯ ಗಂಡ ಮುಂದೆ ಬಂದಿದ್ದಾರೆ. ಜೊತೆಗೆ ಸಹ ಪ್ರಯಾಣಿಕರೆಲ್ಲರೂ ಕೂಡ ಸೇರಿ ಆತನಿಗೆ ಚೆನ್ನಾಗಿ ಥಳಿಸಿದ್ದಾರೆ, ಧರ್ಮದೇಟು ಕೊಟ್ಟಿದ್ದಾರೆ. ಅದಾದ ಬಳಿಕ ಆತನ ಹಿಡಿದು ಪೊಲೀಸರಿಗೆ ಒಪ್ಪಿಸಬೇಕು ಅನ್ನುವಷ್ಟರಲ್ಲಿ ಆತ ಟ್ರೈನ್ನಿಂದ ಓಡಿ ಎಸ್ಕೇಪ್ ಆಗೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಹೀಗೆ ಟ್ರೈನಿಂದ ಓಡಿ ಡೋರಿಂದ ಕೆಳಗಡೆ ಹಳಿಯ ಮೇಲೆ ಜಂಪ್ ಮಾಡಿ ಬಿಟ್ಟಿದ್ದಾನೆ. ಚಲಿಸ್ತಿದ್ದಂಥ ಟ್ರೈನ್ನಿಂದಲೇ ಆತ ಜಂಪ್ ಮಾಡಿ ಬಿಟ್ಟಿದ್ದಾನೆ. ಹೀಗಾಗಿ ಆತ ಕೆಳಗಡೆ ಬಿದ್ದಿದ್ದ. ರೈಲ್ವೆ ಪೊಲೀಸರ ಗಮನಕ್ಕೆ ತರ್ತಾರೆ. ರೈಲ್ವೆ ಪೊಲೀಸರು ಪಾಪ ಏನೋ ಎಡವಟ್ಟಾಗಿಬಿಟ್ಟಿದೆ ಅಂತ ಹೇಳಿ ಆತನನ್ನ ರೆಸ್ಕ್ಯೂ ಮಾಡಿದ್ದಾರೆ, ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಆಸ್ಪತ್ರೆಗೆ ದಾಖಲಿಸಿದಾಗ ಪೊಲೀಸರ ತಂಡದಲ್ಲಿ ಒಬ್ರು ಎ ಎಸ್ ಐ ಇದ್ರು. ಅವ್ರಿಗೆ ಈತನ ಮೇಲೆ ಡೌಟ್ ಬರುತ್ತೆ, ಈ ಮುಖನ ಎಲ್ಲೋ ನೋಡಿದ್ದೀನಲ್ಲ, ಟಿವಿಯಲ್ಲೋ ಎಲ್ಲೋ ನೋಡಿದ್ದೀನಿ ಅಂತ ಹೇಳಿ. ಅವ್ರು ನಿಧಾನಕ್ಕೆ ಆತನನ್ನ ಮಾತಾಡಿಸಿದಾಗ ಅವರಿಗೆ ಕನ್ಫರ್ಮ್ ಆಗಿಬಿಡುತ್ತೆ, ಅಂಜಲಿಯನ್ನ ಕೊಂದವ ಈತನೇ, ಇಡೀ ರಾಜ್ಯಾದ್ಯಂತ ಪೊಲೀಸರು ಹುಡುಕ್ತಾ ಇರೋದು ಈತನಿಗೆ ಅಂತ ಹೇಳಿ. ತಕ್ಷಣವೇ ಅವರು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತಾರೆ. ಅವರು ಕೂಡ ಹುಬ್ಬಳ್ಳಿ ಪೊಲೀಸರ ಗಮನಕ್ಕೆ ತರ್ತಾರೆ. ಹುಬ್ಬಳ್ಳಿ ಪೊಲೀಸರು ಕೂಡ ಮಧ್ಯರಾತ್ರಿಯೇ ಅಲ್ಲಿಗೆ ಆಗಮಿಸ್ತಾರೆ ಆಸ್ಪತ್ರೆಗೆ. ಅಷ್ಟೊತ್ತಿಗೆ ಅವರಿಗೆ ಗೊತ್ತಾಗತ್ತೆ ಈತನೇ ಗಿರೀಶ ಅಲಿಯಾಸ್ ವಿಶ್ವ ಅಂತ. ಆರಂಭದಲ್ಲಿ ಆತನನ್ನ ಮಾತಾಡ್ಸೋದಕ್ಕೆ ಪ್ರಯತ್ನ ಪಟ್ಟಾಗ ನಾನು ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ ಹೇಳ್ತಿರ್ತಾನೆ. ಅದಾದ ಬಳಿಕ ಆತನನ್ನ ಮಾತಾಡ್ಸೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಆತ ಅಷ್ಟೊತ್ತಿಗಾಗ್ಲೇ ಪ್ರಜ್ಞೆ ಕಳ್ಕೊಂಡು ಬಿಡ್ತಾನೆ. ಆತನ ತಲೆಗೆ ಬೆನ್ನಿಗೆ ಗಂಭೀರವಾದಂತ ಗಾಯ ಆಗಿತ್ತು. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಒಂದು ರೀತಿಯಲ್ಲಿ ಕೋಮಾಗೆ ಜಾರಿದಂತ ಪರಿಸ್ಥಿತಿಯಲ್ಲಿದ್ದಾನೆ. ಪೂರ್ಣ ಪ್ರಮಾಣದ ಕೋಮಾ ಅಲ್ಲ, ಆದ್ರೆ ಕೋಮಾಗೆ ಜಾರಿದಂತ ಪರಿಸ್ಥಿತಿಯಲ್ಲಿದ್ದಾನೆ. ಹೀಗಾಗಿ ಆತನನ್ನ ಹೆಚ್ಚಿನ ವಿಚಾರಣೆಗೆ ಒಳಪಡಿಸೋದಿಕ್ಕಾಗ್ಲಿ ಅಥವಾ ಹೆಚ್ಚು ಮಾತಾಡ್ಸೋದಿಕ್ಕಾಗ್ಲಿ ಇದೀಗ ಪೊಲೀಸರಿಗೆ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಆತನನ್ನ ಬಂಧಿಸುವಲ್ಲಿ ಇದೀಗ ಪೊಲೀಸರು ಯಶಸ್ವಿ ಆಗಿದ್ದಾರೆ. ಇದು ಒಂದು ವಿಚಾರ. ಆದ್ರೆ ಮತ್ತೊಂದು, ಈತ ಮಾಡಿದಂಥ ತಪ್ಪಿನಿಂದಾಗಿ ಆತನ ತಾಯಿ ಇದೀಗ ಸಫರ್ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಅವರು ಯಲ್ಲಾಪುರ ಓಣಿಯಲ್ಲಿ, ಅಂದ್ರೆ ಹುಬ್ಬಳ್ಳಿಯ ಆ ಯಲ್ಲಾಪುರ ಓಣಿ ಇದೆಯಲ್ಲ, ಅಲ್ಲಿ ಬದುಕನ್ನ ಸಾಗಿಸ್ಕೊಂಡಿದ್ರು. ವಿಧವೆ, ಗಂಡನನ್ನ ಕಳ್ಕೊಂಡಿದ್ರು. ಅದಾದ ಬಳಿಕ ಬೇರೆಯವ್ರ ಮನೆಯಲ್ಲಿ ಕೆಲಸ ಮಾಡಿ ಬದುಕನ್ನ ಸಾಗಿಸ್ತಾ ಇದ್ದಂಥವ್ರು. ಈ ಮಗ ಅಂತೂ ತಾಯಿಯ ನೆರವಿಗೆ ಬರಲಿಲ್ಲ. ಈತ ಬೇರೆ ಬೇರೆ ಹೋಟೆಲ್ ಕೆಲಸ ಮಾಡಿಕೊಂಡು ಬೈಕ್ ಕಳ್ತನ ಇಂಥ ಒಂದಷ್ಟು ಕಳ್ತನ ಎಲ್ಲ ಮಾಡ್ಕೊಂಡು ತನ್ನ ಪಾಡಿಗೆ ತಾನು ಎಲ್ಲೋ ಇದ್ದ. ತಾಯಿಯ ಮಗನಿಗೆ ಇತ್ತೀಚಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಭೇಟಿಯೇ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆಗಾಗ ಬಂದು ಹೋಗ್ತಾ ಇದ್ದಂತೆ. ಸುತ್ತಮುತ್ತ ಇದ್ದಂಥವ್ರು ಈತ ಬಂದಾಗ ಗಲಾಟೆ ಮಾಡ್ತಾ ಇದ್ರಂತೆ, ನಿನ್ನ ಮಗ ಕಳ್ತನ ಮಾಡ್ತಾನೆ, ಮಗನನ್ನ ಮನೆಗೆ ಸೇರಿಸ್ಬೇಡ ಅಂತ. ಆದ್ರೂ ತಾಯಿಗೆ ಮಗ ಅಲ್ವೇ, ಹೀಗಾಗಿ ಮಗ ಬಂದಾಗ ಚೆನ್ನಾಗಿ ಉಪಚರಿಸಿ ಕಳಿಸ್ತಾ ಇದ್ರು. ಅಪರೂಪಕ್ಕೆ ಮನೆಗೆ ಬರ್ತಾ ಇದ್ದ. ಇವತ್ತು ಈ ಕೃತ್ಯವನ್ನ ಆತ ಎಸಗಿದಂತಹ ಕಾರಣಕ್ಕಾಗಿ ಆ ತಾಯಿಯನ್ನ ಮನೆಯಿಂದ ಬಿಡಿಸಿದ್ದಾರೆ ಮನೆಯ ಮಾಲೀಕರು. ಯಾಕಂದ್ರೆ ಸುತ್ತಮುತ್ತ ಅವ್ರು ಹೇಳ್ತಿದ್ದಾರೆ ಇಂಥವ್ರಿಗೆ ಮನೆ ಕೊಡಬೇಡಿ ಅಂತ ಹೇಳಿ. ಪಾಪ ಕೂಲಿ ನಾಲಿ ಮಾಡ್ಕೊಂಡು ಬದುಕನ್ನ ಸಾಗಿಸ್ತಿದ್ದಂತ ಆ ತಾಯಿ ಇದೀಗ ಮನೆ ಬಿಡುವಂತ ಪರಿಸ್ಥಿತಿ ಎದುರಾಗಿದೆ. ಸುತ್ತಮುತ್ತ ಯಾರು ಕೂಡ ಆ ತಾಯಿಗೆ ಮನೆಯನ್ನ ಕೊಡೋದಿಕ್ಕೆ ರೆಡಿ ಇಲ್ಲದಂತ ಪರಿಸ್ಥಿತಿ. ಮಗ ಮಾಡಿದಂಥ ತಪ್ಪಿಗೆ ಇವತ್ತು ತಾಯಿ ಸಫರ್ ಆಗುವಂತ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇದೊಂದು ವಿಚಾರ. ಆದ್ರೆ ಮತ್ತೊಂದು, ಈ ಅಂಜಲಿಯನ್ನ ಯಾಕೆ ಹತ್ಯೆ ಮಾಡ್ದ ಎನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇತ್ತು. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಸಾಕಷ್ಟು ವರ್ಷಗಳಿಂದ ಪರಸ್ಪರ ಪ್ರೀತಿಸ್ತಾ ಇದ್ರಂತೆ. ಆದ್ರೆ ಇತ್ತೀಚೆಗೆ ಅಂಜಲಿ ಅವಾಯ್ಡ್ ಮಾಡ್ತಾ ಇದ್ಲಂತೆ. ಅದಕ್ಕೆ ಕಾರಣ ಈತ ಕಳ್ಳತನ ಪ್ರಕರಣ, ಬೇರೆ ಬೇರೆ ಪ್ರಕರಣಗಳಲ್ಲಿ ಸಿಕ್ಕಾಕೊಂಡಿದ್ದ ಎನ್ನುವ ಕಾರಣಕ್ಕಾಗಿ ಆತನ ನಂಬರನ್ನು ಕೂಡ ಬ್ಲಾಕ್ ಮಾಡಿದ್ಲಂತೆ. ಇದರಿಂದ ಸೆಟ್ಟಿಗೆದ್ದು ಮನೆಗೆ ಬಂದು ಚಾಕು ಚುಚ್ಚಿದ್ದಾನೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.